ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕ್ಷುಲ್ಲಕ ಕಾರಣಕ್ಕಾಗಿ ಕಲ್ಲಿನಿಂದ ಜಜ್ಜಿ ಯುವಕನ ಕೊಲೆ. ಹೌದು ವೀಕ್ಷಕರೇ, ಕ್ಷುಲ್ಲಕ ಕಾರಣಕ್ಕಾಗಿ ಕಲ್ಲಿನಿಂದ ಜಜ್ಜಿ ಯುವಕನನ್ನು ಕೊಲೆ ಮಾಡಿರುವ ಪ್ರಕರಣವೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ತುರನೂರ ಗ್ರಾಮದ ಬಳಿ ಈ ಘಟನೆ ನಡೆದಿದ್ದು, ಕೇವಲ 2500 ರೂಪಾಯಿ ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕಲ್ಲಿನಿಂದ ಜಜ್ಜಿ ಯುವಕನನ್ನು ಹತ್ಯೆ ಮಾಡಲಾಗಿದೆ. ಇನ್ನು 32 ವರ್ಷದ ಲಕ್ಷ್ಮಣ್ ಕಲ್ಲಪ್ಪ ಮುದೇನೂರ್ ಕೊಲೆಯಾದ ದುರ್ದೈವಿಯಾಗಿದ್ದಾನೆ. ಇನ್ನು 28 ವರ್ಷದ ಕೆಂಚಪ್ಪ ಹನುಮಂತ್ ವಜ್ರಮಟ್ಟಿ ಕೇವಲ 2500 ರೂಪಾಯಿಗಾಗಿ ಕಲ್ಲಿನಿಂದ ಜಜ್ಜಿ ಲಕ್ಷ್ಮಣನನ್ನು ಕೊಲೆ ಮಾಡಿದ್ದಾನೆ. ಇನ್ನು ಇಬ್ಬರು ರಾಮದುರ್ಗ ತಾಲೂಕಿನ ಚಿಂಚಕಂಡಿ ಗ್ರಾಮದವರು. ಇಬ್ಬರು ಕಂಠಪೂರ್ತಿ ಕುಡಿದು ಹಣಕಾಸಿನ ವಿಚಾರವಾಗಿ ಜಗಳ ಆರಂಭಿಸಿ ಕಲ್ಲಿನಿಂದ ಹಲ್ಲೆ ಮಾಡಿ ತಾನೇ ರಾಮದುರ್ಗ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸರಿಗೆ ವಿಷಯ ತಿಳಿಸಿದ್ದಾನೆ. ಇನ್ನು ಗಂಭೀರ ಗಾಯಗೊಂಡ ಲಕ್ಷ್ಮಣ್ ಎಂಬ ಯುವಕನನ್ನು ಪೊಲೀಸರು ಆಸ್ಪತ್ರೆಗೆ ದಾಖಲಿಸಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಲಕ್ಷ್ಮಣ್ ಅಸುನೀಗಿರುವ ಪ್ರಕರಣವೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಈ ಘಟನೆಯ ಕುರಿತು ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನಾತ್ರಿ ಸರ?
2500 ಕೊಡೋದೈತಂತ.
ಹಾಂ, ಕಲ್ ತಗೊಂಡು ಹೇರೇನ? ಯಾರು ಇವ? ಹೌದನ? ಯಾಕೋ ಅಪ್ಪಿ? ಹಾಂ, ಬರೀ 2,500ಕ್ಕೆ ಹಂಗ? ಹೋಗೋ ಮಾರೇನ.
ಇಲ್ಲ, ಯಾರು ಏನಾರ ಕೊಟ್ಟಿರ್ಬೇಕು ನೋಡಿ ಕಮಿಷನ್.
ಹಾಂ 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 ಆಮೇಲೆ ಸತ್ತಾಗ ಹೋತಲ್ರಿ ಮತ್ತದು.
ಆಂಬುಲೆನ್ಸ್ ಬರ್ತಾನ.
ಹೌದ್ರಿ.
ಯಾರ ಏನಾಗ್ಬೇಕು ನಿನ್ಗೆ? ಅಣ್ಣಗ ಬಡಿಗೆ ಏನು ನಿನ್ ಜೀವನ ಅಂತ ಹೋಗು ಮಾರಾಯ ನೀನು.
ಈ ಯಾಕೋ ಅಪ್ಪಿ? ಹಾಂ,
ಅವ್ ಮಾಡಿದ ಮೋಸ
ಏ ನೀನು
ಹಂಗಲ್ರಿ. ಕುಂದಾಪುರ ಕರ್ಕೊಂಡ್ ದುಡ್ಯಾಕ ಅಂತೇಳಿ, ದುಡ್ಯಾಕ ಹೋಗ ಅಂತೇಳಿ ನನ್ನ ಬಡದ ಕಾಸ ಈ ಇನ್ನು ಮಟ ಇಲ್ಲ ಐತಿ ನೋಡ್ರಿ ಖರ್ಚು.
ಅದು ಇರುಲಕ್ಕ ನೀ ಅಲ್ಲ, ಕಾನೂನು ಅದಿದು ಎಲ್ಲ ಇರ್ತೈತಪ್ಪ, ಅವ್ರಿಗೆ ಹೇಳ್ಬೇಕ ಕೇಳ್ಬೇಕ ಯಾರನಾರ ಇಲ್ಲ.
ಈ ನಮೂನೆ ಬಿಡ್ತೆ.
ಅವ್ನ್ ಬಡದ ಕಾಸ ಒಳ್ಳೆ ರಂಡಿ ಮಗ ಒಳ್ಳೆ ಇದು ಮಾಡ್ಲಿಲ್ಲ.
ಹಾ.
ನೀ ಯಾವತ್ತು ಹೊರಗೆ ಬರಂಗಿಲ್ಲ ಈಗ, ನಿನ್ ಜೀವಮಾನದಾಗ ಬರಂಗಿಲ್ಲ ನೀ. ಹೋಗಿ ಈಗ ಗೊತ್ತಾಗತ್ತಿ ನಿನ್ಗೆ, ಈಗ ಇನ್ಮೇಲೆ ಗೊತ್ತಾಕೈತಿ ಹೋಗ್.
ನಾ ಬರ್ತಾನ.
ಏನ್ ಬರ್ತೀನಿ ನೀನು ಬಿಡುದು.